ಆಯ್ತು.
ಎಲ್ಲಿ ನೋಡ್ದೆ ನೀನು?
ಅದು ಇಲ್ಲೇ ಗಾಡಿ ಹತ್ರ ಆಡ್ತಾಯಿತ್ತು.
ಹಾಂ, ನಾಗರಾವೇ ಅದು.
ನಾಗರಾವ್ ಚೆನ್ನಾಗಿ.
ಹ್ಞೂ,
ಈ ಕಡೆ ಬಾ.
ಆದರೆ ನೋಡಿದ್ದಿಲ್ಲೇನಾ ನೀವು?
ನಾವು ಅಲ್ಲಿ ಆಚೆ ನೋಡಿದೆ ಗಾಡಿ ಹತ್ರ, ಅಲ್ಲಿ ನೋಡಿ ಆಮೇಲೆ ಒಳಗಡೆ ಬಂತು.
ಹ್ಞೂ, ಅಲ್ಲಿ ಇಲ್ಲಿಂದ ಒಳಗೆ ಬಂತಾ?
ಹಾಂ, ಒಳಗಡೆ ಬಂತು.
ಇಲ್ಲೇನಾದ್ರು ಸೇಫ್ಟಿ ಮಾಡ್ಬೇಕಲ್ಲ.
ಇಲ್ಲ, ಗ್ಲಾಸ್ ಫಿಟ್ಟಿಂಗ್ ಮಾಡ್ತಿದ್ದಾರೆ, ಇನ್ನ ಫುಲ್ ಮಾಡಿಲ್ಲ ಸ್ವಲ್ಪ.
ಹ್ಞೂ, ಹಾಂ, ಏಯ್ ಏಯ್ ಏಯ್,
ಏಯ್.
ಯಾವ
ಅವನು ಅವಾಗಿಂದ ಅದನ್ನ ಆಟ ಆಡ್ಸಕ್ ಹೋಯ್ತಿದ್ದ, ಅದಕ್ಕೆ ಬೈಸ್ ಸುಂಗಿರ್ಸಿದ್ದೀನಿ.
ಯಾವುದೋ ಒಂದು ಚಾಕ್ಲೇಟ್ ಬಾಕ್ಸ್ ಇದೆ ತರ್ಸು.
ಹಾಂ, ಒಂದು ಬಾಕ್ಸ್ ಕೊಡು ಚಾಕ್ಲೇಟ್ ಬಾಕ್ಸ್.
ಹಾಂ, ನಾವೇ ಈ ಬಾಕ್ಸಾ? ಮಾಮೂಲಿ ಚಾಕ್ಲೇಟ್ ಬಾಕ್ಸ್ ಇಲ್ವಾ?
ನಾರ್ಮಲ್ ಇಲ್ಲ.
ಚಾಕ್ಲೇಟ್ ಬಾಕ್ಸ್ ಇಲ್ವಾ?
ಚಾಕ್ಲೇಟ್ ಬಾಕ್ಸ್
ಏ ಸಖತ್ ಉದ್ದ ಆಯ್ತಪ್ಪ, ಉದ್ದ ಆಯ್ತು ನನಗೆ, ನನಗಿಂತ ಉದ್ದ ಐತೆ.
ಇಲ್ಲೇ ಇಲ್ಲೇ ಐತಿ.
ಹ್ಞೂ, सुपर खुशी होया? टेंशन लेना नहीं, हाँ टेंशन देना नहीं।
नहीं नहीं नहीं
ओके, हाँ खुशी हुआ क्या?
अच्छा ऐसा
ಸರ್ ನಿಮ್ಮ ಹೆಸರು?
ಚಂದನ.
ಯಾರು ಇಲ್ಲಿ ಮೇಂಟೆನೆನ್ಸ್?
एक नहीं नहीं, मत खोल मत खोल।
ಏಕ್ ಮಿನಿಟ್ ಏಕ್ ಮಿನಿಟ್ ಏಕ್ ಮಿನಿಟ್ ಕಡ್ರಿ.
टिके का मैं टिके का
ನಿಮಿಷ. ಮೇಂಟೆನೆನ್ಸ್ ಯಾರು?
ಶಶಿ ಇವಾಗ
ಶಶಿನ ಮೇಂಟೆನೆನ್ಸಾ? ನಿಮ್ಮ ಹೆಸರು?
ಚಂದನ.
ಚಂದನ್ ಅಂತನಾ? ರೈತನಾಟಿ
ಈ ವಿಲೇಜ್ ಕೌಂಟಿ ರೆಸಾರ್ಟ್ ಇದು.
ನೇಮ್ ಇದಕ್ಕೆ?
The village county resort.
ಹೌದಾ? ರೈತ ರೈತನಾಟಿ ಅಂತ ಇತ್ತು, ಇವಾಗ ರಿಸಲ್ಟ್ ಅಂತನಾ?
ಆ ಮೊದಲು ರೈತನಟ್ಟಿ ಅಂತ ಇತ್ತು, ಇವಾಗ ರೆಸಾರ್ಟ್ ಮಾಡಿದ್ದಾರೆ. ಹಾಂ.
ಹ್ಞೂ.
ಏನು ಹಾಕ್ಬಿಟ್ಟವ್ರೆ ಇದು?
ಮಹಾದೇವ. ಹಾಂ, ಅವ್ರಿಗೆ.
ದಬಾಕಿರೋದೈತೆ ಡಿಶ್ ಮೇಲೆ. ಮಗ ಮುತ್ಲೇರ ಬಾಟ್ಲು ಕೊಟ್ಬಿಡ್ರಿ ಅವ್ರಿಗೆ.
ಅವ್ರ ಹತ್ರ ಐತೆ, ಅವ್ರ ಹತ್ರನೇ ಐತೆ.
ಹಾಂ ಬಕೆಟ್ ಏನಾದ್ರು ಕೊಡ್ಲಾ ಪ್ಲಾಸ್ಟಿಕ್ದು? ಅಲ್ಲ.
ತಗೋಬರ್ತಾರೆ ಕಣ ಬರ.
ಅವ ನಿಮ್ ಬಾವ.
ಇಲ್ಲಿ ಹೋಗ್ಬೇಕಾ?
ಹಾಂ, ಅಲ್ಲೋ ಇಲ್ಲಿ ಮಗ ಅಡುಗೆ ಮನೆ, ಅಡುಗೆ ಮನೆ ಇಲ್ಲೇ ಬಾಟ್ಲು ಬಿಟ್ಬಿಡ್ರಿ ಅದಕ್ಕೆ.
ಇಲ್ಲ,
ಅಲ್ಲ, ಹೆಂಗ್ ಬಂತು?
ಎಲ್ಲಿಂದ ಬಂದೈತೋ ಗೊತ್ತಿಲ್ಲ.
ಹೌದಾ?
ಆ ಮಮ್ಮಿ ಚಪಾತಿ ಮನೆ ಎತ್ಕೊಳಕ್ ಹೋದರೆ ಅಲ್ಲಿತ್ತು.
ಅಲ್ಲಿತ್ತು.
ಆ ನೀರಿನ ಕ್ಯಾನ್ ಆಚೆ ತೆಳ ಅಪ್ಪಿ, ಇಲ್ಲಿ ತಗ ಎತ್ ಮಡ್ಗ. ಏ ಅಪ್ಪು, ಚಪ್ಪಲಿ ಆಚೆ ಬಿಡ್ಬೇಕು. ಚಪ್ಪಲಿ ಚಪ್ಪಲಿ ನೀರಿನ ಕ್ಯಾನ್ ಇಲ್ಲಿಗೆ ಮಡ್ಗ, ಇಲ್ಲಿಗೆ ಮಡ್ಗ.
ಏನಾಗಲ್ಲ ಬಿಡು.
ಇರ್ಲಿ ಇರ್ಲಿ ಬಿಡಿ. ಇದು ಎಲ್ಲಿಂದ ಬಂತು ಇಲ್ಲಿಗೆ?
ಹ್ಞೂ, ಅಲ್ಲಿ ಮಡ್ಗ, ಅಲ್ಲಿ ಬಟ್ಟೆ ತಕೊಂಡ್ ಬೈತಾಗ ನಡಿ ಆ ಕಡೆಗೆ ನಡಿ, ಆ ಕಡೆಗೆ ಬಾ.
ತಗ್ಲಾಕೊಂಬಿಟ್ಟೈತೆ ಅದು.
ಆವಲ್ಲ ಹುಡುಗರು.
ಆಯ್ತು ಮನೆ, ಆಯ್ತು. ಅಂದರೆ ಇದ್ರ ಮೇಲೆ ಬಿಟ್ಬಿಟ್ಟಾರಲ್ಲ.
ಆ ಕಡೆಯಿಂದ ಬಂದಿದ್ದಾವೆ. ಅದರ ಸೌಂಡು. ಹಾಂ, ಅದನ್ನು ಸೌಂಡ್ ಇದೆ.
ನಾಗರಾವೆ.
ನಾಗರವ್ರ. ಅಯ್ಯೋ, ಆಚೆ ಬನ್ನಿ. ನೋಡಲ್ಲ. ಬಾ ಬಾ.
ಸೆಡೆ ಎತ್ತಾ ಇಲ್ಲ.
ಸಡೆ ಎತ್ತಿತ್ತು.
ಕಡೆ ಇರ್ತದೆ.
ಓ, ಎತ್ತುತ್ತಾ ಇದೆ ನಾಗರಾವೇನೆ.
ಎತ್ತಿತ್ತು.
ಹ್ಞೂ ಹ್ಞೂ ನೋಡಲ್ಲಿ ಸಣ್ಣದು.
ಸಡೆ ಅಲ್ಲಮ್ಮ, ಎಡೆ ಅನ್ನೋದು.
ಎಡೆ.
ಹಾಂ.
ಹ್ಞೂ, ಹಂಗೆ
ಗೋಧಿನಗರ ಅಲ್ಲ ಭಾಯ್?
ಅಲ್ಲಿ.
ಹಾಂ, ಗೋಧಿನಗರ.
ಸೇಮ್ ಆ ಮೈಸ್ಟ್ರ ಮನೆ ನಿಂತಿದ್ದು ಹಿಂಗೆ ಐತಲ್ಲ ಭಾಯ್? ಅಲ್ಲಿ ಅಲ್ಲಿ ಎದುರುಗಡೆ.
ಹೌದೌದು ಹೌದು.
ನೋಡಲಿ,
ಅದಕ್ಕೆ ಚಪಾತಿ ಮಣೆ ಪ್ರೆಸ್ ಆಗ್ಬಿಟ್ಟಿತ್ತು.
ಪ್ರೆಸ್ ಆಗ್ಬಿಟ್ಟಿತ್ತು, ಬರಕ್ ಆಯ್ತಾ ಇರ್ಲಿಲ್ಲ ಮೇಲ್ಕೆ.
ಏಟ್ ಆಗಲ್ಲ ಸ್ವಲ್ಪ.
ಕತ್ತ ಅಲ್ಲೇ ಮಡಿಕೊಂಡಿತ್ತು.
ಹಾಂ, ಇಲ್ಲ ಇಲ್ಲ.
ಎಷ್ಟು ಇದಾದೆ ನೋಡು ಕಂಟ ಮುಂದೆಗಡೆ ಇರ್ತವೆ, ಎಷ್ಟು ಗಿರವೆ ನೋಡು ಕತ್ತಿನ ಮೇಲೆ ಇರ್ತ ಅದು.
ಕಂಟಕ ಇದ್ರೆ ಏನಜ್ಜಿ?
ಅಷ್ಟು ಟೈಮ್ ಇರ್ತಾರೆ, ಏನಾರ ಯಾರಿಗಾರ ಕಚ್ಬಿಟ್ರೆ ಅಂತ.
ಕಚ್ಬಿಟ್ರೆ. ಕಂಟಕನೇ ಇಲ್ಲ ಅಂದರೆ
ಇಲ್ಲ.
ಕಚ್ಚಿಸೇ ಸುರಿತಾರೆ.
ಹಾ, ಆ ಥರ.
ಹಾ, ಹೊಳಪ್ಪ ಹೊಳಪ್ಪ, ಪಂಜಾಬ್ ಕೂತ್ಕೋ.
ಓಡು ಓಡು.
ಹ್ಮ್
ಅದೆಲ್ಲ ಏನಿಲ್ಲ ಅಜ್ಜಿ, ಅದೆಲ್ಲ ಮೂಢನಂಬಿಕೆ.
ಹ್ಮ್ ಅದೇ.
ಆಗಿಂದ ಈ ಹಾವಡಿಗರು ಇರ್ತಾರಲ್ಲ, ಅವರೆಲ್ಲ ನಿಮಗೆಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ಎಷ್ಟು ಕಂಟಕ ಇರ್ತದೆ, ಒಂದು ಕಂಟಕ ಆಯ್ತಂದ್ರೆ ಒನ್ ಅವರು, ಎರಡು ಕಂಟಕ ಇದ್ರೆ ಎರಡು ಅವರ್ ಅಂತ ಹೇಳ್ಕೊಟ್ಟವ್ರಲ್ಲ, ಅವೆಲ್ಲ ಅದೆಲ್ಲ ಮೂಢನಂಬಿಕೆ ಅಜ್ಜಿ.
ಹ್ಮ್ ಹಾಂ ಹಾಂ ಹ್ಮ್ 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 ಓ ಅದು ಹಂಗಂತಾರಲ್ಲ ಅದು. ಹ್ಮ್
ನಿಮ್ಗೆ ನಾಗರ ಹಾವು ಕಚ್ಚಿದ ಮೇಲೆ ಎಷ್ಟು ನಿಮಗೆ ವಿಷ ಬಿಟ್ಟಿದೆ ಅದ್ರ ಮೇಲೆ ನಿಮಗೆ ಸಿಂಪ್ಟಮ್ ಬರ್ತದೆ.
ಹ್ಮ್ ಹಾಂ
ಅಂದರೆ ಅಷ್ಟು ಬೇಗ ನಿಮಗೆ ಹತ್ರ ಸಾವು ಬರ್ತದೆ.
ಹಾಂ ಅದೇನೆ ಒಂದು ಅರ್ಧ ಗಂಟೆನೂ ಇರಲ್ಲ ಮಗ.
ಅಲ್ಲ ಇಲ್ಲ ಇರ್ತಾರೆ, ಆ ಥರ ಎಲ್ಲ ಏನಿಲ್ಲ.
ಹಾಂ
ಹಾವು ಕಚ್ಚಿದ ಕೂಡಲೇ ಟೈಮ್ ವೇಸ್ಟ್ ಮಾಡೋದು, ಸೀದಾ ಹೊಂಟೋಗ್ಬಿಡೋದು ಹಾಸ್ಪಿಟ್ಲಿಗೆ.
ಹಾಂ
ಹ್ಞೂ ಹೋಗಪ್ಪ.
ಎಡೆ ಎತ್ತಿತ್ತು ಅದು ಕಲ್ಲಡಿಗೆ ಸೇರ್ಕೊಂಬಿಟ್ಟಿತ್ತಲ್ಲ, ಕತ್ತ ಹಿಂಗೆ ಹಾಕೊಂಡು ನಿಂತಿತ್ತು.
ಅಜ್ಜಿ ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಮ್ಮ.
ನೋಡಿದ್ಯಾರು ಇದು ಹಾವು?
ನಮ್ಮ ಮಗಳು.
ಹಾಂ, ಹೆಂಗೆ ನೋಡೋದು ಅದು?
ಅವರು ಬಾಗಿಲು ಹಿಂದ್ಲು ತೆಗಿಯಕ್ ಹೋದ್ರಲ್ಲ, ಬಾಗಿಲು ತೆಗ್ದಾಗ ಚಪಾತಿ ಕಲ್ಲು ಬಿದ್ದೋಗಿತ್ತಲ್ಲ, ಅದು ಎತ್ ಮಡ್ಗನ ಅಂತ ಹೋಗೋಳಲ್ಲವ, ಚಪಾತಿ ಕಲ್ಲಿನ ಮೇಲೆ ಹಿಂಗೆ ನಿಂತಿತ್ತದು.
ಹಾಂ ಹ್ಞೂ
ಕೈ ಹಾಕಿಲ್ಲ ಅವಳು,
ಹೌದಾ? ಹಾಂ
ಕೈ ಹಾಕಿಲ್ಲ, ಹಿಂಗ್ ಬೊಕ್ಕಂದವಳು ಹಾಕಕ್ಕೆ ಅದು ಹಿಂಗ್
ಆಲೆ ಆಯ್ತು
ಹಾಂ.
ನಿಂತಿತ್ತಲ್ಲ, ಎದ್ರಕ ಬಂದ್ಬಿಟ್ಟವಳೆ.
ಅಯ್ಯಯ್ಯೋ,
ಎಲ್ಲ ಬರ್ತದೆ ನೋಡಿ.
ಹಾ
ಅಲ್ಲಿ ಹೆಂಗೆ ಬಂತು ನೋಡ್ಲಿಲ್ವಾ ನೀವು?
ನೋಡ್ಲಿಲ್ಲ, ಇಲ್ಲೆಲ್ಲ ಇಲ್ಲ ಹಾಕ್ಬಂದದೆ ಮಗ.
ಹೌದಾ?
ಕಂಬಿ ಐತಲ್ಲ ಬೈ, ಅದು
ಹಾಂ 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 ಹಾಂ, ಹೌದಾ?
ಆ ಟೈಟ್ ಹತ್ತಲ್ಲ ಅನ್ಕೋತೀನಿ ಕಾಂಪೌಂಡು, ಅದು ಕಂಬಿ ಸಪೋರ್ಟ್ ಮಾಡತ್ತಿರ್ಬೇಕು.
ನೋಡ್ತೀನಿ ನೋಡ್ತೀನಿ. ಅಮ್ಮ, ಇದು ಲೇಔಟ್ ಹೆಸರು?
ಸಂಜೀವಿನಿ
ನಿಸರ್ಗ ಲೇಔಟ್ ಅಣ್ಣ,
ಸಂಜೀವಿನಿ.
ನಿಸರ್ಗ ನಿಸರ್ಗ.
ಚಾಮುಂಡಿಪುರ ನಿಸರ್ಗ ಲೇಔಟ್.
ನಿಸರ್ಗ ಲೇಔಟ್.
ನಿಸರ್ಗ.
ಓಕೆ. ಹೋಗ ಹೋಗ, ಒಳ್ಳೆ ಆಹಾರ ನಿಂಗೆ. ನೀರಿಲ್ಲ ಎಷ್ಟು ದಿನ ಪಾಪ, ನೀರಾಯ್ತು, ನೀರು ಕುಡ್ದು. ಸ್ನೇಹಿತರೆ ನೋಡೋರಲ್ವಾ, ಇದು the village ಅಂದರೆ ನಮ್ಮ ರೈತನಾಟಿ ಎಲ್ಲಿ ಸಂರಕ್ಷಣೆ ಮಾಡಿದಂಥ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ. ಜಸ್ಟ್ ಸಂರಕ್ಷಣೆ ಮಾಡಿದ್ದೀವಿ.